ಎಲ್ಲರಿಗೂ ನಮಸ್ಕಾರ. ನಾವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆಯ ದಿನ ಸ್ವರ್ಣಗೌರಿ ವ್ರತವನ್ನ ಆಚರಣೆಯನ್ನ ಮಾಡ್ತೇವೆ. ಆ ಆಚರಣೆಯನ್ನ ಹೇಗೆ ಮಾಡಬೇಕು, ಅದರ ಪೂರ್ವ ತಯಾರಿಗಳೇನು ಮಾಡ್ಕೋಬೇಕು ಅಂತ ಹೇಳಿ ಈ ಮೂಲಕ ತಿಳಿಸ್ತೇವೆ. ಸ್ವರ್ಣಗೌರಿಯನ್ನು ಅವರವರ ಮನೆಯ ಸಂಪ್ರದಾಯದಂತೆ ಸುವರ್ಣ ಗೌರಿಯನ್ನಾಗಲಿ ಅಥವಾ ಮಣ್ಣಿನಿಂದ ಮಾಡಿದ ಮೂರ್ತಿಯನ್ನಾಗಲಿ ಅಥವಾ ಅವರ ಮನೆಯ ಸಂಪ್ರದಾಯದಂತೆ ನದಿಯಲ್ಲಿ ಮುಳುಗಿ ತೆಗೆದ ಮರಳಿನಿಂದಾಗಲಿ ಅಥವಾ ಹರಿದ್ರ ಗೌರಿಯನ್ನಾಗಲಿ ಮಾಡಿ ಪೂಜಿಸುವ ಪದ್ಧತಿ ಇರುತ್ತದೆ. ಪೂಜೆಗೂ ಮೊದಲು ನಾವು ಸಿದ್ಧ ಮಾಡಿಕೊಳ್ಳಬೇಕಾದದ್ದು ಅರಿಶಿಣ ಕುಂಕುಮದ ತಟ್ಟೆಗಳನ್ನು. ತಟ್ಟೆಯಲ್ಲಿ ಐದು ಬಟ್ಟಲುಗಳನ್ನು ಇಟ್ಟುಕೊಂಡು ಅದರಲ್ಲಿ ಅರಿಶಿಣ, ಕುಂಕುಮ, ಅಡಿಕೆ, ಗಂಧ ಹಾಗೂ ಪುಷ್ಪಗಳನ್ನು ಇಟ್ಟುಕೊಳ್ಳಬೇಕು. ಹದಿನಾರು ಎಳೆಯ ದಾರವನ್ನು ತೆಗೆದುಕೊಂಡು ಅದನ್ನು ಕಟ್ಟಿ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಬಿಡಿ ಹೂವುಗಳು, ಕಟ್ಟಿದ ಹೂವುಗಳು, ವೀಳ್ಯದೆಲೆ, ಬಾಳೆಹಣ್ಣು, ಐದು ಬಗೆಯ ಹಣ್ಣುಗಳು, ತಂಬಿಟ್ಟಿನ ಕದಲಾರತಿಗೆ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು. ಗೆಜ್ಜೆ ವಸ್ತ್ರ, ಕರ್ಪೂರ, ಮಂಗಳಾರತಿ, ಮಂಗಳಾರತಿಯ ಬತ್ತಿಗಳು, ಎರಡು ಜೊತೆ ದೀಪ, ದೀಪಕ್ಕೆ ಎಣ್ಣೆ, ಬತ್ತಿ, ಬೆಂಕಿಪೊಟ್ಟಣ, ರಂಗವಲ್ಲಿ, ಹೀಗೆ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಮಾಡಿಕೊಂಡು ಮನೆಯಲ್ಲಿ, ದೇವರ ಮನೆಯಲ್ಲಾಗಲಿ ಅಥವಾ ಹಾಲಿನಲ್ಲಾಗಲಿ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖವನ್ನು ಮಾಡಿ ಸುಂದರವಾದ ಮಂಟಪವನ್ನು ನಿರ್ಮಿಸಿಕೊಳ್ಳಬೇಕು. ಮಂಟಪಕ್ಕೆ ಬಾಳೆ ಕಂದುಗಳು, ತೋರಣಗಳು, ಹಣ್ಣುಗಳು ಹೀಗೆ ಕಟ್ಟಿ ಹೂವನ್ನು ಕಟ್ಟಿ ಅಲಂಕಾರವನ್ನು ಮಾಡಿಕೊಂಡು ಸಿದ್ಧತೆಯನ್ನು ಮಾಡಿಕೊಂಡಿರಬೇಕು. ಗೌರಿ ಹಬ್ಬಕ್ಕೆ ವಿಶೇಷವಾಗಿ ಮೊರದ ಬಾಗಿನವನ್ನು ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಮೊರದ ಬಾಗಿನವನ್ನು ಸಿದ್ಧತೆಯನ್ನು ಮಾಡಿಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಕನಿಷ್ಠ ಎರಡು ಜೊತೆ ಬಾಗಿನವನ್ನ ಸಿದ್ಧತೆಯನ್ನ ಮಾಡಿಕೊಳ್ಳಬೇಕು. ಅಥವಾ ಯಥಾಶಕ್ತಿ ತಮಗನುಕೂಲವಾದಂತೆ ಅಥವಾ ತಾವು ಎಷ್ಟು ಜನಕ್ಕೆ ಸುಮಂಗಲಿಯರಿಗೆ ಕೊಡಬೇಕು ಅಂದ್ಕೊಂಡಿರ್ತೀರೋ ಅಷ್ಟು ಜೊತೆ ಮೊರಗಳನ್ನ ಸಿದ್ಧತೆಯನ್ನ ಮಾಡ್ಕೋಬೇಕು. ಮೊದಲಿಗೆ ನೀವು ತೆಗೆದುಕೊಂಡು ಬಂದಂತಹ ಹೊಸ ಮೊರವನ್ನು ತೊಳೆದು ಅದನ್ನ ಆರಿಸಿದ ನಂತರ ಅರಿಶಿನವನ್ನು ಎಕ್ಸ್ ಆಕಾರದಲ್ಲಿ ಆ ಮೊರದ ಒಳಗೆ ಮತ್ತು ಹೊರಗೆ ಹಚ್ಚಿ ಆ ಅರಿಶಿಣದ ಮೇಲೆ ಕುಂಕುಮವನ್ನ ಇಡಬೇಕು. ಒಂದು ಮೊರದ ಒಳಗೆ ಬಾಳೆ ಎಲೆಯನ್ನು ಹಾಕಿ ಯಥಾಶಕ್ತಿ ತಮ್ಮ ಅನುಕೂಲದಂತೆ ಕನಿಷ್ಠ ಪಕ್ಷ ಒಂದು ಪಾವು ಅಕ್ಕಿಯನ್ನು, ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ರವೆ, ಉಪ್ಪು, ಗೆಜ್ಜೆ ವಸ್ತ್ರ, ಹೂಬತ್ತಿ, ಐದು ಮಂಗಳಾರತಿ ಬತ್ತಿಗಳು, ತೆಂಗಿನಕಾಯಿ, ಬಳೆ, ಬಿಚ್ಚಾಲೆ, ಕನ್ನಡಿ, ರೌಕೆ ಕಣ, ಒಂದು ಬೆಲ್ಲ, ವೀಳ್ಯದೆಲೆ ಇದೆಲ್ಲವನ್ನು ಆ ಬಾಳೆ ಎಲೆಯ ಮೇಲೆ ಇಟ್ಟು ಮತ್ತೊಂದು ಮೊರದಿಂದ ಆ ಮೊರವನ್ನು ಮುಚ್ಚಬೇಕು. ಮುಚ್ಚಿ ಅದನ್ನು ಒಂದು ದಾರದಲ್ಲಿ ಕಟ್ಟಿಟ್ಟರೆ ಅದು ಅಲ್ಲಾಡುವುದಿಲ್ಲ. ಹಾಗೂ ಈ ಸಿದ್ಧತೆ ಮಾಡಿದ ಮೊರಗಳನ್ನು ಯಾವ ಒಂದು ಮಂಟಪವನ್ನ ಸಿದ್ಧತೆ ಮಾಡಿಕೊಂಡಿದ್ದೀರೋ ಗೌರಿಯನ್ನ ಕೂರಿಸಲಿಕ್ಕೆ, ಅಲ್ಲಿ ಈ ಮೊರಗಳನ್ನ ಅದರ ಬಲಭಾಗದಲ್ಲಿ ಜೋಡಿಸಬೇಕು. ಇದಿಷ್ಟು ಸಿದ್ಧತೆಯನ್ನ ಆದ ನಂತರ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆಯ ದಿನ ಗೌರಿ ಪೂಜೆಯನ್ನ ಆರಂಭಿಸಬೇಕು.